ಎಲ್ಲೇ ಕಾರ್ಯಕ್ರಮದಲ್ಲಿ ಮೊದಲ ಪರಿಚಯ ಮಾಡೋದು ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿ ಅಂತ ಹೇಳಿ. ನಾನು ನಲ್ವತ್ತು ವರ್ಷಕ್ಕೆ ನನ್ನ ಪುಸ್ತಕ ಪ್ರಕಟ ಮಾಡಿದ್ದು. ಈ ವರ್ಷ ಸುವರ್ಣ ಸಂಭ್ರಮ ರಾಜ್ಯೋತ್ಸವ ಪ್ರಶಸ್ತಿ ನವೆಂಬರ್ ಒಂದಕ್ಕೆ ವಿಧಾನಸೌಧದ ಮುಂದೆ ಕೊಟ್ಟರು.
ಮೇಡಮ್, ನಿಮ್ಮನ್ನ ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿ ಅಂತ ಯಾಕೆ ಕರೀತಾರೆ?
ಅದು ಒಂದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ನಾನು ನಾನು ಒಂದು ಕಡೆ ಹೇಳ್ತೇನೆ, ಅಪ್ಪನಿಲ್ಲದೆ ಬೆಳೆದೆ ಮಾವನಿಲ್ಲದ ಮನೆಗೆ ಮಳೆ ಬಡಿದೆ ಅಂತ ಹೇಳಿ ಒಂದು ಕವನದಲ್ಲಿ ಹೇಳ್ತೇನೆ. ಯಾಕಂದರೆ ಮದುವೆ ಆದ ಹೋದಾಗ ಮಾವನೂ ಇರಲಿಲ್ಲ ನನಗೆ, ಇಲ್ಲಿ ತಂದೆ ಪ್ರೀತಿನೂ ಸಿಕ್ಕಿದ್ದಿಲ್ಲ. ಅವು ಎಲ್ಲ ಪ್ರೀತಿಗಳಿಂದ ವಂಚಿತಳಾಗಿದ್ದೆ. ಪಾಟೀಲ್ ಪುಟ್ಟಪ್ಪನವರು ನಮ್ಮ ದು ಸಂಬಂಧಿನೂ ಹೌದು. ಅವರು ಓದಿದ್ದು ಬ್ಯಾಡಗಿಯಲ್ಲಿ. ನಾನು ಪುಸ್ತಕಗಳನ್ನು ಪ್ರಕಟ ಮಾಡಿದಂತೆ ಅವರಿಗೆ ಬಹಳ ಖುಷಿ ಆಗಕತ್ತು. ನಮ್ಮ ಗ್ರಾಮೀಣ ಪ್ರತಿಭೆ ಅದು ಬ್ಯಾಡಗಿಯಂತಹ ವ್ಯಾಪಾರಿ ವಾತಾವರಣದಲ್ಲಿ ಇಷ್ಟು ಬೆಳೆಕತ್ತಾಳಲ್ಲ ಅಂಥೇಳಿ ಅವರು ನನ್ನ ಬಹಳ ವಿದ್ಯಾವರ್ಧಕ ಸಂಘಕ್ಕೆ, ನಾವು ಧಾರವಾಡದಾಗ ನಮ್ಮ ಅಕ್ಕಿದ್ಲು, ಅಲ್ಲಿ ಹೋದಾಗ ರಜಕ್ಕೆ ಮಕ್ಕಳನ್ನ ಕರ್ಕೊಂಡು ವಿದ್ಯಾವರ್ಧಕ ಸಂಘ ಕಾರ್ಯಕ್ರಮ ಎಲ್ಲ ಅಟೆಂಡ್ ಮಾಡ್ತಿದ್ದೆ. ಆಮೇಲೆ ಅವರು ಪ ಮನೆಗೆ ಕರ್ಕೊಂಡು ಹೋಗ್ತಿದ್ರು. ಹಿಂಗೆ ಮುಂದೆ ನನ್ನ ಕೃತಿಗಳು ಬಂದು ಬಂದಂಗೆ ಅವ್ರಿಗೆ ಇವಳ ಬರಹದಲ್ಲಿ ಎಷ್ಟೊಂದು ಸತ್ವ ಐತಲ್ಲ. ಆಮೇಲೆ ಆಕಾಶವಾಣಿ ಚಿಂತನಗಳನ್ನು ಕೇಳಿದ ತಕ್ಷಣ ಫೋನ್ ಹಚ್ಚೋರು, ಭಾಳ ಅದ್ಭುತ ಮಾತಾಡ್ದಿ ಅಂಥೇಳಿ. ಮಗಳಿಗಿಂತ ಹೆಚ್ಚು, ಅವ್ರ ಮಕ್ಕಳಿಗಿಂತ ಹೆಚ್ಚು ನನ್ನನ್ನು ಹಚ್ಕೊಂಡ್ರು ಅವರು. ಅದು ಒಂದು ಆಲದ ಮರದ ಆಶ್ರಯ ಸಿಕ್ತು ಅಂತ ಹೇಳ್ಬೋದು. ಅಪ್ಪನ ಹೆಗಲು ಸಿಕ್ತು ನನಗೆ. ನಾವು ಕೊನೆಯವರೆಗೆ ಅವರು ಸಾಯುವ ಕೊನೆಯವರೆಗೂ ಅವ್ರ ಜೊತೆ ಇದ್ದಂಥ ಸೌಭಾಗ್ಯ ನಂದು, ದೌರ್ಭಾ ಅವ್ರನ್ನ ಕಳ್ಕೊಂಡು ದೌರ್ಭಾಗ್ಯನೂ ನಂದು. ಇವತ್ತ ಎಲ್ಲೇ ಹೋದರೂ ಎಲ್ಲೇ ಕಾರ್ಯಕ್ರಮದಲ್ಲಿ ಮೊದಲ ಪರಿಚಯ ಮಾಡೋದು ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿ ಅಂತ ಹೇಳಿ. ಖರೆ ನನಗೆ ಹೇಳ್ತಾನೆ, ನಾನು ಯಾವ ಪ್ರಶಸ್ತಿ ಯಾವ ಒಂದು ಇದನ್ನೂ ಇಷ್ಟಪಡಂಗಿಲ್ಲ, ನಾನು ಅದರಿಂದ ಯಾವಾಗಲೂ ಅಂತರ ಕಾಯ್ಕೊಳ್ತೇನೆ. ಆದರೆ ಪಾಟೀಲ್ ಪುಟ್ಟಪ್ಪನವರ ಮಾನಸ ಪುತ್ರಿ ಅನ್ನೋ ಒಂದು ದೊಡ್ಡ ಇದನ್ನ ಅವರು ನನಗೆ ಕೊಟ್ಟು ಹೋಗ್ಯಾರಲ್ಲ, ಅದ್ರ ಮುಂದೆ ಯಾವ ಪ್ರಶಸ್ತಿಗಳು ಸಮ ಅಲ್ಲ ಅಂತ ನಾನು ಭಾವಿಸೇನಿ. ಅದು ನನ್ನ ಪೂರ್ವ ಜನ್ಮದ ಪುಣ್ಯ. ಆದ್ರೆ ಇವತ್ತು ಭಾಳ ನೋವಾಗ್ತತಿ, ಪಾಟೀಲ್ ಪುಟ್ಟಪ್ಪನವರ ಸಮಾಧಿ ಅನಾಥವಾಗಿ ಅಲ್ಲಿ ಬಿದ್ದತಿ, ಸರ್ಕಾರಗಳು ಅದರ ಹತ್ರ ಗಮನ ಕೊಡಲ್ಲ. ನನಗೆ ಸಾಧ್ಯ ಇದ್ದಷ್ಟು ನಾನು ಅಲ್ಲಿ ಒಂದು ಬೋರ್ಡ್ ನಿಲ್ಸೋದಾತು, ಅದು ಕಟ್ಟಿ ಕಟ್ಟಿಸೋದಾತು, ಅದನ್ನ ಮಾಡಾಕತ್ತಿದ್ದೆ. ಅದಕ್ಕೂ ಕೆಲವರು ಆ ಹೊಲದವ್ರು ಅಡ್ಡ ಹಾಕಿದ್ರು, ಅಲ್ಲಿಗೆ ನಾನು ಬಿಟ್ಟು ಹತ್ಕೊಂತ ಬಂದೆ. ದಯವಿಟ್ಟು ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ಕ್ರಮ ಕೈಗೊಳ್ಬೇಕು. ಅವರ ಸಮಾಧಿಗೆ ಒಂದು ಸ್ವರೂಪ ಕೊಟ್ಟು ಎಂಥ ವ್ಯಕ್ತಿ ಅದು ಅನ್ನೋದು ಗೊತ್ತೈತೆ. ಅವ್ರು ಇದ್ದಾಗ ಎಲ್ಲರೂ ಉಪಯೋಗ ತಗೊಂಡ್ರು, ಈಗ ಇಷ್ಟು ಅಲಕ್ಷ್ಯ ಮಾಡ್ತಾ ಇದ್ದಾರ, ಅದು ಒಳ್ಳೇದಲ್ಲ ಅಂತ ಹೇಳಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಮೇಡಮ್, ನಮ್ಮ ಕನ್ನಡ ನಾಡಿಗೆ ನಿಮ್ಮ ಸೇವೆಯ ಮೂಲಕ ಏನು ಮಾಡಲು ಬಯಸ್ತೀರಿ?
ಇವತ್ತು ನಾವು ನಾಡಿಗೆ ಸೇವೆ ಸಲ್ಲಿಸ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೆಲಸ ಮಾಡಬೇಕು, ದೊಡ್ಡ ಇದು ಅಂತಲ್ಲ. ನಮ್ಮ ನಮ್ಮ ಕುಟುಂಬವನ್ನು ನಾವು ಶಾಂತಿಯುತವಾಗಿ ಸತ್ವಯುತವಾಗಿ ಬೆಳೆಸಿದ್ರೆ ಅದು ಸಮಾಜಕ್ಕೊಂದು. ಪ್ರತಿಯೊಬ್ಬರು ಅವರವರ ಕುಟುಂಬವನ್ನು ಇವತ್ತು ಏನಾಗಿಬಿಟ್ಟಿದೆ ಅಂದ್ರೆ ಮಕ್ಕಳು ಫೇಸ್ಬುಕ್, ಪಾಸ್ಬುಕ್, ಚೆಕ್ಬುಕ್ ಅನ್ನೋ ಸ್ಥಿತಿಯಲ್ಲದಾರ. ಅವರು D V D, T V, ಆಮೇಲೆ ನನ್ನ ಇನ್ಸ್ಟಾಗ್ರಾಮು, ಫೇ ಅದರಲ್ಲೇನ ವಾಟ್ಸಪ್ಪು, ಇದರಲ್ಲೇ ಮುಳುಗಿ ಸಂಬಂಧಗಳನ್ನು ಕಳ್ಕೊಳ್ತಾ ಇದ್ದಾರೆ. ಅವ್ರು ನಮ್ಮ ಜೊತೆಗೆ ಬೆರೀತಾ ಇಲ್ಲ, ಹಿರಿಯರ ಜೊತೆಗೆ ತಮ್ಮದೇ ಒಂದು ಭ್ರಮಾಲೋಕದಲ್ಲಿದ್ದಾರೆ. ಆ ಭ್ರಮಾಲೋಕ ಶಾಶ್ವತ ಸುಖ ಅಲ್ಲದು. ಅದನ್ನು ಅರಿವು ಮಾಡಿಕೊಡ್ಬೇಕು ನಾವು. ಈ ನಿಟ್ಟಿನಲ್ಲಿ ನಮ್ಮ ನಮ್ಮ ಕುಟುಂಬದಲ್ಲಿ ನಮ್ಮ ನಮ್ಮ ಮಕ್ಕಳನ್ನು ಒಳ್ಳೆ ರೀತಿಯಿಂದ ಬೆಳೆಸಿ ಸಮಾಜಕ್ಕೆ ಕೊಟ್ಟರೆ ಅದೇ ಪ್ರ ನಾಡಿಗೆ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಯಾಕಂದ್ರೆ ಸ ಇವತ್ತು ಯುವ ಜನಾಂಗ ಎತ್ಲಾಗ ವಾಲ್ತಾ ಐತಿ ಅಂದ್ರೆ ಅವರಲ್ಲಿ ಸದಭಿರುಚಿಗಿಂತ ಕೀಳಭಿರುಚಿನ ಹೆಚ್ಚಾಗ್ತಾ ಇದೆ. ಅದರಿಂದ ನಾನು ನೋಡ್ತೇವೆ ನಾವು ಪ್ರತಿದಿನ ಪತ್ರಿಕೆಯಲ್ಲಿ ಬರೀ ಮಹಿಳಾ ಅತ್ಯಾಚಾರ ಇರ್ಬೋದು, ಡ್ರಗ್ಸ್ ಮಾಫಿಯಾ ಇರ್ಬೋದು, ಮೆಡಿಕಲ್ ಮಾಫಿಯಾ, ಇಂಥ ಕೆಟ್ಟ ಸುದ್ದಿಗಳನ್ನು ನಾವು ಕೇಳೋದು ಓದೋದಾಗಿದೆ. ಅದಕ್ಕೆ ನಾವು ಎಚ್ಚರಿಕೆಯಿಂದ ಪ್ರತಿಯೊಬ್ಬರು ನಮ್ಮ ನಮ್ಮ ಕುಟುಂಬಗಳನ್ನು ಸ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಕುಟುಂಬಗಳನ್ನು ಬೆಳೆಸಿಕೊಂಡ್ರೆ, ಉಳಿಸಿಕೊಂಡ್ರೆ ಸಮಾಜಕ್ಕೆ ಅದು ದೊಡ್ಡ ಕೊಡುಗೆ. ಆಮೇಲೆ ಪ್ರತಿಯೊಬ್ಬರು ಮನೆಯಲ್ಲಿ ಕನ್ನಡ ಮಾತಾಡೋದನ್ನು ಕಲಿಸ್ಬೇಕು. ನೀವು ಸಂಪರ್ಕ ಭಾಷೆಯಾಗಿ ಇಂಗ್ಲೀಷನ್ನು ಬಳಸ್ರಿ, ಬೇಡ ಅನ್ನಲ್ಲ. ಆದರೆ ಒಂದರಿಂದ ಹತ್ತನೇ ತರಗತಿ ಒಳಗೆ ಮಕ್ಕಳನ್ನ ಕನ್ನಡದಲ್ಲೇ ಓದಿಸ್ಬೇಕು. ಗಾಂಧೀಜಿ ಹೇಳ್ತಾರೆ ಒಂದ್ ಕಡೆ, ನಾನೇನಾದರೂ ನನ್ನ ಮಾತೃಭಾಷೆ ಗುಜರಾತಿಯಲ್ಲೇ ಕಲ್ತಿದ್ರೆ ಇನ್ನೂ ಹೆಚ್ಚು ಸಾಧಿಸಬಹುದಿತ್ತು ಅಂತ. ಅವರು ಇಂಗ್ಲೀಷ್ ಓದಿದ್ರಿಂದ ಆ ಮಾತನ್ನು ಹೇಳ್ತಾರೆ. ನಾವು ನಮ್ಮ ಮಾತೃಭಾಷೆಗೆ ಹೆಚ್ಚು ಮಹತ್ವ ಕೊಡಬೇಕು. ಮಾತೃಭಾಷೆ ಅದು ನಮ್ಮ ಕನ್ನಡ ಸಾವಿರ ಲಕ್ಷ ಸಾವಿರಾರು ವರ್ಷಗಳ ಒಂದು ಇತಿಹಾಸವನ್ನು ಹೊಂದಿದ್ದು. ಅದರಲ್ಲಿ ಎಷ್ಟು ಸತ್ವ ಐತಿ, ಎಷ್ಟು ಕಂಪೈತಿ, ಎಷ್ಟು ಸೊಗಡೈತಿ, ಅದನ್ನ ನಮ್ಮ ಸಾಹಿತ್ಯ ಸಂಪದ್ಭರಿತವಾದದ್ದು ಖರೆ ಅಂದ್ರೆ.